ಜೊತೆಗೆ ದೃಢನಂಬಿಕೆಯ ಕೊರತೆ, ಕನ್ವಿಕ್ಷನ್ ಅಂತ ಕರಿತೀವಿ. ಇದು ದೃಢನಂಬಿಕೆ ಕೊರತೆ ಅಂತಂದರೆ ಸಿಂಪ್ಲಿ ಒಂದು ನಂಬಿಕೆ ಇಟ್ಕೊಂಡಿರ್ತೀರ, ಅದಕ್ಕೆ ಕನ್ವಿಕ್ಷನ್ ಅಂತ ಕರಿತೀವಿ. ಅದಕ್ಕೆ ಆ್ಯಕ್ಷನ್ ಇದ್ದಾಗ ಮಾತ್ರ, ಆ ನಂಬಿಕೆಗೆ ಕ್ರಿಯೆ ಇದ್ದಾಗ ಮಾತ್ರ ಅದು ಭ್ರಮೆಯಾಗಲ್ಲ. Faith without action is a delusion ಅಂತ ಕರಿತೀವಿ. ಅಂದರೆ ಒಂದು ನಂಬಿಕೆ ಇದೆ, ಅದಕ್ಕೆ ಯಾವುದೇ ಕೆಲಸ ಮಾಡ್ತಾ ಇಲ್ಲ ನೀವು ಅಂತಂದರೆ ಅದೊಂದು ಭ್ರಮೆಯಾಗಿ ಉಳ್ಕೊಳ್ಳುತ್ತೆ. Faith not waits for miracles. ನಿಮ್ಮ ನಂಬಿಕೆ ಇದೆಯಲ್ಲ, ಇದು ಯಾವುದೋ ಅಚ್ಚರಿ ಆಗುತ್ತೆ, ನನಗೊಂದೇನು ಮಿರಾಕಲ್ ಸಂಭವಿಸ್ಬಿಡುತ್ತೆ, ಅದಕ್ಕೆ ಕಾಯಲ್ಲ. ಫೇತ್, ನಂಬಿಕೆ ತನಿಗೆ ತಾನೇ ಒಂದು ಮಿರಾಕಲನ್ನು ಸೃಷ್ಟಿ ಮಾಡ್ಕೊಳ್ಳುತ್ತೆ. ಇಂಥ ಒಂದು ದೃಢ ನಂಬಿಕೆಯನ್ನು ಕನ್ವಿಕ್ಷನ್ ಅಂತ ಕರಿತೀವಿ. ಇದನ್ನು ಸಿಂಪ್ಲಿ ನೋಡ್ಬೋದು. ಮಾಡಿ ತೋರಿಸೋರು ಕೆಲವ್ರು ಇರ್ತಾರೆ, ಕೆಲಸ ನೋಡೋರು ಕೆಲವ್ರು ಇರ್ತಾರೆ, ಕೆಲಸದ ಬಗ್ಗೆ ಆಶ್ಚರ್ಯ ಪಡೋರು ಕೆಲವ್ರು ಇರ್ತಾರೆ. ಹಾಗಾದರೆ ನೀವ್ಯಾರು ಅನ್ನೋದೇ ಇಲ್ಲಿ ಕನ್ವಿಕ್ಷನ್. ಹಳ್ಳಿಗಳಲ್ಲೆಲ್ಲ ನೋಡಿರ್ಬೋದು, JCB ಬಂದು ವರ್ಕ್ ಮಾಡ್ತಾ ಇರತ್ತೆ, ಅವನು ಮಾಡಿ ತೋರಿಸುವವನು. ಅದನ್ನ ನೋಡೋಕ್ಕೆ 20 ಜನ ಸುತ್ತ ನಿಂತ್ಕೊಂಡ್ಬಿಟ್ಟಿರ್ತಾರೆ, ಅವರು ಕೆಲಸ ನೋಡೋರು. ಇನ್ನು ಕೆಲವ್ರು ಬರ್ತಾರೆ, ಬಾಯಿ ಮೇಲೆ ಕೈ ಇಟ್ಕೊಂಡು ಒಬ್ಬೊಬ್ಬೊಬ್ಬೊಬ್ಬ ಹಿಂಗೆ ಕೆಲಸ ಮಾಡುತ್ತೆ ಅಂತಾರೆ. ಹಾಗಾದರೆ ನೀವು ಯಾರು ಅಂದರೆ UPSC ಮಾಡಿ ತೋರಿಸೋರು ಕೆಲವರು, UPSC ಮಾಡಿದವ್ರನ್ನೇ ನೋಡ್ತಾ ಕೂತ್ಕೊಳ್ಳೋರು ಕೆಲವರು, ಅವ್ರು ಹಂಗೆ ಮಾಡಿದ್ರು, ಇವ್ರು ಹಿಂಗೆ ಮಾಡಿದ್ರು, ಇವ್ರು ಈ ಸಬ್ಜೆಕ್ಟ್ ಓದ್ರು ಅಂತ ಏನೂ ಮಾಡಿರಲ್ಲ. ಕೆಲವ್ರಂತೂ ಏನೂ ಮಾಡಲ್ಲ, ಒಬ್ಬೊಬ್ಬ UPSC ಮಾಡ್ಬೋದಾ ಅಂತ ಆಶ್ಚರ್ಯ ಪಡ್ತೀರ. ನೀವು ಯಾವ ಲಿಸ್ಟಿಗೆ ಬರ್ತೀರಾ ನೀವು ಡಿಸೈಡ್ ಮಾಡಿರಿ. ನಾನು ಹೇಳೋದು ಮಾಡಿ ತೋರಿಸೋರಾಗಬೇಕು. ನೀವೇನು ಯೋಚನೆ ಮಾಡ್ತೀರಾ ಅದ್ರ ಕಡೆ ಕೆಲಸ ಮಾಡಬೇಕು. ಯಾವುದೇ ಕೆಲಸ ನೋಡಿ ಆಶ್ಚರ್ಯ ಪಡೋಂಥದ್ದೇನಿಲ್ಲ. ಎಲ್ಲ ಕೆಲಸನೂ ಆ ಕೆಲಸದಲ್ಲಿ ಇನ್ವಾಲ್ವ್ ಆಗೋರ್ಗೂ ಅಷ್ಟೇ ಆಶ್ಚರ್ಯ. ಒನ್ಸ್ ನೀವು ಅಲ್ಲಿ ಹೋದ್ರಿ ಅಂದರೆ ಅದೇನು ಆಶ್ಚರ್ಯ ಪಡೋ ವಿಚಾರ ಅಲ್ಲ. ಹಾಗಾಗಿ ಮಾಡಿ ತೋರಿಸುವ ಕೆಟಗರಿಗೆ ಬನ್ನಿ. ನೆಕ್ಸ್ಟ್ ಬರೋಣ, ಅನ್ವಿಲ್ಲಿಂಗ್ನೆಸ್ ಟು Plan. Plan ಮಾಡೋಕ್ಕೆ ರೆಡಿ ಇಲ್ಲ. ಈಗ ನನ್ನ ಜೊತೆ ಒಬ್ಬ ಹುಡುಗ ಬಂದ, ಜೂನ್ ಜುಲೈ ಆಗಸ್ಟಲ್ಲೆಲ್ಲ ನಮ್ಮ ಜೊತೆ ಇದ್ದರು. ಈ ತಿಂಗಳಿಗೆ ಒಂದು ಪ್ಲ್ಯಾನ್ ಮಾಡ್ಕೊಂಬ, ಏನೇನು ವರ್ಕ್ ಮಾಡ್ತೀಯಾ ಅಂತ. ನಾನು ಓದ್ತೀನಿ ಓಡ್ತೀನಿ ಅಂತ ಬರ್ಕೊಬರ್ತಾನೆ ಅವನು. ಅಂದರೆ ಓದೋದು ಓದಲೇಬೇಕು, ಓಡೋದು ಓಡಲೇಬೇಕು, ಮಧ್ಯಾಹ್ನ ಊಟ ಮಾಡ್ತೀನಿ, this is also plan. ಊಟ ನೀವು ಯಾರಾದರೂ ಪ್ಲ್ಯಾನ್ ಹಾಕ್ತಾರಾ, ಮಧ್ಯಾಹ್ನ ಊಟ ಮಾಡ್ತೀನಿ, ರಾತ್ರಿ ಊಟ, is it plan? Plan ಅಲ್ಲ. ಪ್ಲ್ಯಾನ್ ಅಂದರೆ ಇವತ್ತು ಏನು ಕೆಲಸ ಮಾಡ್ತೀನಿ ನಾನು, that is a plan. ನೀವು ಡೈರಿ ಬರೀರಿ ಅಂದರೆ ಬೆಳಿಗ್ಗೆ 5 ಗಂಟೆಗೆ ತಿಂಡಿ ತಿಂದೇನು, 6 ಗಂಟೆಗೆ ಯೂಟ್ಯೂಬ್ ನೋಡಿದ್ದೀನಿ, ಇದೆಲ್ಲ ಡೈರಿ ಬರೆಯೋದು. ಏನು ಟಾರ್ಗೆಟ್ ಇತ್ತು ಆ ಟಾರ್ಗೆಟ್ಗಳನ್ನು ರೆಡಿ ಆಗ್ತಾ ಇದ್ದೀನಾ ಅಂತ ನನ್ನ ಮೈಂಡಲ್ಲಿ ಯೋಚನೆ ಇರಬೇಕು, ನಾನು ಇದು ಮಾಡ್ತೀನಿ ಅಂತೇಳಿ. ಸಿಂಪ್ಲಿ ಈಗ 2023 ಮುಗಿತಾ ಬಂದಿದೆ, 24ರಲ್ಲಿ ಜಾಬ್ ತೊಗೋಬೇಕು. Plan A PDO. If PDO not call for ಆಗಲಿಲ್ಲ ಅಂದರೆ ಏನು ಮಾಡಬೇಕು? ಓಕೆ, PDO ಇಲ್ಲ ಅಂದರೆ ನಾನು ಗ್ರೂಪ್ ಸಿನಲ್ಲಿ ಯಾವ್ದಾದ್ರು ಮಾಡ್ತೀನಿ. PDO group C ಎರಡೂ ಕರೆದಿಲ್ಲ ಅಂದರೆ ಏನು ಮಾಡಬೇಕು?
ಇನ್ನೊಂದು ಯಾವುದು, this is ಅದಕ್ಕೆ ನಿಯರ್ ಬೈ ನಿಯರ್ ಬೈ ಇರೋಂಥದ್ದು, ಯಾವ್ದ್ಯಾವುದೋ ಅಲ್ಲ. ಇದು ನೀವು ಸ್ಟೇಟ್ನ ಒಂದಷ್ಟು ಎಕ್ಸಾಮ್ UPSCನಲ್ಲಿ ಪ್ಲ್ಯಾನ್ ಮಾಡ್ತಾಯಿದ್ದೀರಾ, UPSCಲ್ಲಿ ಇದು ಮಾಡ್ತೀನಿ, ಇದಾಗಲ್ಲ ಅಂದರೆ ಇಂಡಿಯಾದ ಮಾಡ್ತೀನಿ, ಇದಾಗ plan A, plan B, plan C. Business ಪರ್ಸನ್ಗಳು ಇಟ್ಕೊಂಡಿರ್ತಾರೆ, ಯಾವುದೇ ಮಾರ್ಕೆಟಿಂಗ್ ಸ್ಕಿಲ್ಲಲ್ಲಿ ಇಟ್ಕೊಂಡಿರ್ತಾರೆ. ನೀವು ವಿದ್ಯಾರ್ಥಿಗಳು plan A, plan B, plan C ಇಲ್ಲದೆ ಬದುಕಿದ್ರೆ ಆಗೋದಿಲ್ಲ. Because ನಿಮ್ಮ ಪ್ಲ್ಯಾನ್ ಏನೋ ಜಾಬೇ ನಿಮಗೆ ಸಿಗುತ್ತೆ ಅನ್ನೋ ಭರವಸೆ ಇಲ್ಲ. Because ಇಂಡಿಯಾದಲ್ಲಿ ಕೋಟಿಗಟ್ಟಲೆ ಜನ ಗ್ರಾಜುಯೇಟ್ ಒಂದು ವರ್ಷಕ್ಕೆ ರಿಲೀಸ್ ಆಗ್ತಾರೆ. ಅಲ್ಲಿ UPSC ಬಿಡೋ ನೋಟಿಫಿಕೇಷನ್ನೇ 1000. ಕರ್ನಾಟಕದ KPSC, KASಗಳು ಕಾಲ್ಫಾರ್ ಆಗ್ತಾವೋ ಬಿಡ್ತಾವೋ ದೇವರೇ ಬಲ್ಲ, ಆ ಸ್ಥಿತಿಯಲ್ಲಿರುತ್ತೆ. ಹಾಗಿದ್ದಾಗ ಪ್ಲಾನ್ ಎ ನಾನು ಇಲ್ಲಿಗೆ ಸ್ಟಿಕ್ಕನ್ ಆಗೋಂಗಿಲ್ಲ, ಪ್ಲಾನ್ ಬಿ ಇರಬೇಕು, ಪ್ಲಾನ್ ಸಿ ಇರಬೇಕು. ಬಟ್ ನಿಮ್ಮ ಸಕ್ಸಸ್ ಬೇಕಷ್ಟೇ ನಮಗೆ. Then unwillingness to prepare, ಜೊತೆಗೆ ಪ್ರಿಪೇರ್ ಆಗೋದು. ಪ್ಲ್ಯಾನ್ ಮಾಡಿದ್ರಿ ನಾನು ಇಂಥದ್ದು ಆಗಬೇಕು, ಅದಕ್ಕೆ ಪ್ರಿಪೇರ್ಡ್ನೆಸ್ ಬೇಕಲ್ಲ. That is sub action, action plan ಅಂತ ಕರಿತೀವಿ. ಡೇ ಬೈ ಡೇ ಏನು ಮಾಡ್ತೀರಾ, ಅವರ್ ಬೈ ಅವರ್ ಏನು ಮಾಡ್ತೀರಾ, ಡೂಯಿಂಗ್ ಎಕ್ಸಾಕ್ಟ್ಲಿ ರೈಟ್ ಏನು ಮಾಡ್ತೀರಾ, ಆಲ್ಮೋಸ್ಟ್ ರೈಟ್ ಏನು ಮಾಡ್ತೀರಾ ಅಂತ. ಇಲ್ಲಿ ಇಷ್ಟೇ ಫಸ್ಟ್ಗೆ ಹೇಳಿದ್ದೀನಿ ನಾನು, ಬುಲ್ಗೆ ಶೂಟ್ ಮಾಡೋದು ಎಕ್ಸಾಕ್ಟ್ಲಿ ರೈಟ್, ಕರೆಕ್ಟಾಗಿ ಶೂಟ್ ಮಾಡೋದು ಸಕ್ಸಸ್ ಅದು. ಆಲ್ಮೋಸ್ಟ್ ರೈಟ್ 8ಕ್ಕೆ ಶೂಟ್ ಮಾಡಿದ್ದೀರಾ ನೀವು, ಆದರೆ ನೀವು ಪಾಯಿಂಟ್ಸ್ ತಗೊಳ್ಳಿಲ್ಲ, ಆಟೋಮೆಟಿಕ್ಲಿ ಔಟ್, ಸೋತೋಗಿದ್ದೀರಾ. ಹಾಗಾಗಿ ಪ್ರಿಪೇರ್ ಇರಬೇಕು, ಪಕ್ಕಾ ಪ್ಲ್ಯಾನೆಡ್ ಆಗಿರ್ಬೇಕು ಲೈಫು, ಹೆಂಗೆ ಬೇಕಂಗೆ ಇರೋದಲ್ಲ. ನಾನೇನು ಇದನ್ನ ನೀವು 60 ವರ್ಷದವರೆಗೂ ಇದೇ ಮಾಡ್ರಿ ಅಂತ ಹೇಳ್ತಾ ಇಲ್ಲ. ನಂದೊಂದು ಮಾತಿದೆಯಲ್ಲ, 4 ತಿಂಗಳು ಕಷ್ಟಪಟ್ಟರೆ 40 ವರ್ಷ ಸುಖವಾಗಿರ್ತೀರಿ ಅಂತ. ಆ 4 ತಿಂಗಳು ಹಿಂಗಿರಬೇಕು. ಸುಮ್ಮನೆ ಬುಕ್ ತೆಗಿತೀನಿ ತಿರುಗಿಸ್ತೀನಿ ಇಲ್ಲ, ಮಿನಿಟ್ ಬೈ ಮಿನಿಟ್ ವರ್ಕ್, ಇಂತಿಂಥ ಗಂಟೆಲಿ ಇದು ಕೆಲಸ ಮಾಡ್ತೀನಿ, that is preparedness. ಕುತ್ಕೊಂಡು ಬರೀರಿ, 1-2 ತಾಸು ಹೋಗಲಿ, 1 ಮಂತ್ನ ಪ್ಲಾನು 2 ಅವರ್ 1 ಡೇನಲ್ಲಿ 2 ಗಂಟೆ ಹೋಗ್ಬಿಡ್ಲಿ. ಪ್ಲ್ಯಾನ್ ಮಾಡಬೇಕು, ಅದಕ್ಕೆ ತಕ್ಕಂಗೆ ಬದ್ಧತೆಯಿಂದ ಕೆಲಸ ಮಾಡಬೇಕು. ಜೊತೆಗೆ ರ್ಯಾಷನಲೈಸಿಂಗ್, ರೀಸನ್ ಹೇಳೋದು, ಸಬೂಬು. ನಾನು ಅನ್ಲಕ್ಕಿ ಸರ್, ನನ್ನ ಕೈಲಾಗಲಿಲ್ಲ, ನಾನು ತುಂಬ ಚಿಕ್ಕವನು. ಈಗ ಹೈಸ್ಕೂಲ್ ಹುಡುಗರು, PU ಹುಡುಗರಿಗೆ ಹೋಗ್ತೀವಿ ಮೋಟಿವೇಶನ್ ಮಾಡೋದಕ್ಕೆ, ಸರ್ ನಾವಿನ್ನೂ ಚಿಕ್ಕವರು, ಈಗಲೇ ನಾವು ಮಾಡಬೇಕಾ? ಡಿಗ್ರಿ ಹುಡುಗರು, ಅಲ್ಲ ಅಣ್ಣ ನಿಂದು ಆಲ್ರೆಡಿ ಫೈನಲ್ ಇಯರ್ ಡಿಗ್ರಿ 18 ವರ್ಷ ಆಗಿದೆ, UPSC clear ಮಾಡ್ಕೊಂಬರ್ತಾರೆ 21 ವರ್ಷಕ್ಕೆ, ಇನ್ನು 3 ವರ್ಷಕ್ಕೆ ನೀನು UPSC ಆಗಬೇಕು ಅಂತೀಯ, ನಾನು ಇನ್ನು ಚಿಕ್ಕ ಹುಡುಗ ಅಂತೀಯ. ಹೈಸ್ಕೂಲ್ ಮಕ್ಕಳು ಅಷ್ಟೇ ಕತೆ, 16 ವರ್ಷ ಆಗಿರುತ್ತೆ ಚಿಕ್ಕ ಹುಡುಗ ಅಂತಾರೆ. ಭಾರತದಲ್ಲಿ ಹೆಣ್ಮಕ್ಳಿಗೆ 18 ವರ್ಷಕ್ಕೆ ಮದುವೆನೇ ಮಾಡ್ಬೋದು ಅಂತ ಹೇಳ್ತೀನಿ. 2 ಇಯರಿಗೆ ಮದುವೆ ಆಗಕ್ಕೆ ಎಲಿಜಿಬಲ್ ಇರೋ ಹೆಣ್ಮಗು ಒಂದು, ನಾನು ಚಿಕ್ಕ ಹುಡುಗಿ ಅನ್ಕೊತಾ ಇದ್ದೆ 10th ಇದ್ಕೊಂಡು ಅಂದರೆ it's not agree. ಕೆಲವರು ನಂಗೆ 30 ವರ್ಷ ಆಗೋಗ್ಬಿಡ್ತು, ನನ್ನ ಕೈಲಾಗಲ್ಲ, I am too old, ನಾನು ಹ್ಯಾಂಡಿಕ್ಯಾಪ್ಡ್ ಇದ್ದೀನಿ, ನನಗೆ ಅಂಗವೈಕಲ್ಯ ಇದೆ, ನೋ ರೀಸನ್, ನಾನು ಸ್ಮಾರ್ಟ್ ಇಲ್ಲ, ನಂಗೆ ಅಷ್ಟು ಎಜುಕೇಷನ್ ಸಿಕ್ಕಿಲ್ಲ, ನಾನು ಕಾಮರ್ಸಲ್ಲಿ ಓದ್ಬಿಟ್ಟಿದ್ದೀನಿ, ನಾನು ಸೈನ್ಸ್ ಓದ್ಬಿಟ್ಟಿದ್ದೀನಿ, ಈ ಕಾರಣನೇ ಹೇಳ್ಬೇಡ್ರಿ. ಈ ಜಗತ್ತು ನೀವು ನನ್ನನ್ನು ಕನ್ವಿನ್ಸ್ ಮಾಡ್ಬೋದು, ರೀಸನ್ ಹೇಳಿ ಹಾಗಲ್ಲ ಸರ್ ಹೀಗಲ್ಲ ಸರ್ ಅಂತೇಳಿ. ನಿಮ್ಮ ಪೇರೆಂಟ್ಸನ್ನು ಕನ್ವಿನ್ಸ್ ಮಾಡ್ಬೋದು, ತೀರಾ ನಿಮ್ಮ ಫ್ರೆಂಡ್ಸನ್ನು ಕನ್ವಿನ್ಸ್ ಮಾಡ್ಬೋದು. ಆದರೆ ಸ್ವಲ್ಪ ಆಚೆಗಿನ ಒಬ್ಬ ವ್ಯಕ್ತಿ ನಿಮ್ಮನ್ನು ಕನ್ವಿನ್ಸ್ ಆಗಲ್ಲ. ಏ ಸೋತಿದ್ದಾನೆ, ಏನೇನೋ ಮಾತಾಡ್ತಾನೆ ಅಂತಲೇ ಹೇಳೋದು. ಈ ಜಗತ್ತು ನಿಮ್ಮ ರೀಸನ್ಗಳನ್ನು ಕೇಳಿಸ್ಕೊಳ್ಳೋದಕ್ಕೆ ರೆಡಿ ಇಲ್ಲ.
ವರ್ಲ್ಡ್ ಕಪ್ ಗೆದ್ರ ಗೆದ್ದಿಲ್ವಾ, ಏಷ್ಯಾ ಕಪ್ಪಲ್ಲಿ ಗೆದ್ರ ಗೆದ್ದಿಲ್ವಾ, ಏಷ್ಯನ್ ಗೇಮ್ಸಲ್ಲಿ ಮೆಡಲ್ ತಂದ್ರ ತಂದಿಲ್ವಾ, ಇಷ್ಟೇ. ಬೇರೆ ಏನು ರೀಸನ್ ಕೇಳೋದಿಲ್ಲ. ಇಲ್ಲ ನಾನು ಸ್ಟ್ರೈಕಲ್ಲಿ ಭಾಗವಹಿಸಿದ್ದೆ ಡೆಲ್ಲಿನಲ್ಲಿ, ಹಾಗಾಗಿ ನಂಗೆ ಪ್ರಿಪೇರ್ ಆಗೋಕ್ಕಾಗಲಿಲ್ಲ ಹಾಗಂತ ಹೇಳಿದ್ರೆ ಬಜರಂಗ್ ಪೂನಿಯಾ ಅವರಿಗೆ ಕ್ಷಮೆ ಇಲ್ಲ. Because ಅವರು ಮೆಡಲ್ ತಂದ್ರೋ ಇಲ್ಲೋ ಅಷ್ಟೇ ಕೇಳ್ತಾ ಇರೋದು ಇಂಡಿಯಾ. ನಾನು ಸ್ಟ್ರೈಕಲ್ಲಿದ್ದೆ, ಹಾಗಿದ್ದೆ ಹೀಗಿದ್ದೆ, there is no reason. ಹಾಗಾಗಿ ರೀಸನ್ ಕೇಳೋದಕ್ಕೆ ಜಗತ್ತು ರೆಡಿ ಇಲ್ಲ. ಹಾಗಾಗಿ ನೀವು ಅದನ್ನು ಅಭ್ಯಾಸ ಮಾಡ್ಕೊಳ್ರಿ. ಆ ಕಾರಣ ಕೊಟ್ಟೆ ಈ ಕಾರಣ ಕೊಟ್ಟೆ ಇಲ್ಲ, ನಿಮಗೆ ಏನು ಕಮಿಟ್ ಆಗಿದ್ದೀರಾ ಅದು ಮಾಡಬೇಕಷ್ಟೆ.